ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸವಿತಾ ಅಂತೇಳಿ. ನನಗೆ ರಾಜ್ಯ ಮಹಿಳಾ ಉಪಾಧ್ಯಕ್ಷರಾಗಿ ಸರ್ ಆಯ್ಕೆ ಮಾಡಿದ್ದಾರೆ ನನಗೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಏನಪ್ಪ ಅಂದ್ರೆ, ನಾನು ಒಂದು ಸಣ್ಣ ಒಂದು ಇದು ಇತ್ತು ನಂದು ಸಂಸ್ಥೆ, ದೀಪು ದೀಕ್ಷಾ ಸಂಸ್ಥೆ. ಅದು ಆ ಒಂದು ಸಂಸ್ಥೆ ಕಾರ್ಯಕ್ರಮಕ್ಕೆ ಸರ್ ಆಗಮಿಸಿದಾಗ ನನ್ನ ಕಾರ್ಯವೈಖರಿ ಅವನ್ನೆಲ್ಲ ನೋಡಿ, ಇನ್ನು ಏನಾದ್ರೂ ಮುಂದುವರೆದು ಏನೋ ಮಾಡ್ಬೋದು ಅಂತೇಳಿ ಸರ್ ಗಮನಕ್ಕೆ ಬಂದು ನನ್ನ ಮಹಿಳಾ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಯಾರ. ಇದು ಒಂದು ಹುದ್ದೆನ ನನಗೆ ನನ್ನ ಮೇಲೆ ಭರವಸೆ ಇಟ್ಟು ಕೊಟ್ಟಾರ. ನಾನು ಅದನ್ನು ನಿಯತ್ತಾಗಿ ಮತ್ತು ಪ್ರಾಮಾಣಿಕವಾಗಿ ನಾನು ಅದನ್ನು ನೆರವೇರಿಸ್ತೀನಿ. ಮತ್ತು ನನಗೇನು ಗೊತ್ತಿಲ್ಲ, ಈಗ ಹೊಸಬ್ಳು ನಾನು ಇದ್ದಿದ್ದಕ್ಕೆ ನಾನು ಏನಾದರೂ ಕೇಳಿದ್ರೆ ನನಗೆ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ. ನಾನು ಈಗ ಗೊತ್ತಿಲ್ಲದ್ದು ಎಲ್ಲ ತಿಳ್ಕೊಂಡು ನಾನು ಪ್ರಾಮಾಣಿಕವಾಗಿ ಈ ಒಂದು ಹುದ್ದೆಗೆ ನಾನು ದುಡಿದು ಪ್ರಾಮಾಣಿಕವಾಗಿ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ನಾನು ಹೇಳ್ತೀನಿ. ಆಮೇಲೆ ನಾವು ಉತ್ತರ ಕರ್ನಾಟಕದಾಗ ಅಂದ್ರೆ ಇಳಕಲ್ ಭಾಗದಲ್ಲಿ ನಾವು ಒಂದು ಬೃಹತ್ತೊಂದು ಸಮಾವೇಶ ಮಾಡ್ಬೇಕಂತೇಳಿ ಮೊನ್ನೆ ಬಂದಾಗ ಸರ್ ಮಾತಾಡಿದ್ವಿ ಎಲ್ಲರೂ. ನಾವು ನಮ್ಮ ಜನಪ್ರಿಯ ನಾಯಕರಾದ ಎಸ್ ವಿಜಯಾನಂದ ಕಾಶಪ್ಪನವರಿಗೆ ನಾವು ಇನ್ನೂ ಮಾತಾಡಿಲ್ಲ. ಸರ್ ನಮ್ಮೂರಿಗೆ ಬಂದು ನಾವು ಎಲ್ಲರೂ ಸೇರಿ ಅವ್ರಿಗೊಂದು ಡೇಟ್ ತಗೊಂಡು ಬಹಳ ಸಂಖ್ಯೆಯಲ್ಲಿ ಎಲ್ಲರೂ ಸೇರಿ ಅದೊಂದು ಕಾರ್ಯಕ್ರಮವನ್ನು ಮಾಡ್ಬೇಕಂತ ಹಮ್ಮಿಕೊಂಡಿವಿ. ಇಲ್ಲಿದ್ದವ್ರು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾವು ಕೇಳ್ತೀವಿ. ಇನ್ನೂ ನಾವು ಶಾಸಕರಿಗೆ ತಿಳಿಸಿಲ್ಲ. ಅದೊಂದು ನಾನು ಬಿಜಿ ಟೈಮ್, ಅವರು ಬಿಜಿ ಇರ್ತಾರೆ, ನಾವೇನು ಬಿಜಿ ಇಲ್ಲ, ಅವ್ರು ಬಿಜಿ ಇರ್ತಾರೆ, ಅದಕ್ಕಾಗಿ ನಾವು ತಿಳ್ಸೋಕ್ಕಾಗಿಲ್ಲ. ರಾಜ್ಯಾಧ್ಯಕ್ಷರು ಬಂದು ಅವ್ರದ್ದೊಂದು ಡೇಟ್ ತಗೊಂಡು ಒಂದು ಡೇಟ್ ಫಿಕ್ಸ್ ಮಾಡಿದ್ರಂದ್ರೆ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೋದಂತ ನನ್ನ ಅಭಿಪ್ರಾಯ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ವ್ಯಾಪಾರ ವಿಭಾಗ ಕೆಪಿಸಿಸಿ ವಿಭಾಗ ಡಿ.ಕೆ. ಶಿವಕುಮಾರ್ ಸಾಹೇಬರು ಅನುಮೋದನೆ ಮೇರೆಗೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ಕರ್ನಾಟಕದಾಗ ನಮ್ಮ ಬೀದಿ ವ್ಯಾಪಾರದವರಿಗೆ ವಿಭಾಗ ಅಂತ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಈ ರಾಜ್ಯ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರನ್ನ ನಮ್ಮ ಉತ್ತರ ಕರ್ನಾಟಕನಾಗ ನಾನು ಪೌಡಪ್ಪ ಚಲ್ವಾದಿ ಅಂತ ನನಗೆ ಮಾಡಿದ್ದಾರೆ. ಅದೇ ಥರ ಸವಿತಾ ಅಶೋಕ್ ಚಲ್ವಾದಿ ಅಂತ ಇವರಿಗೆ ಮಹಿಳಾ ರಾಜ್ಯ ಉಪಾಧ್ಯಕ್ಷರು ಮಾಡಿದ್ದಾರೆ. ಇದು ಇಷ್ಟ ಉಪಾಧ್ಯಕ್ಷರ ಆಯ್ಕೆಸಿಂದ ಸುಮ್ಮನೆ ಬೀದಿ ವ್ಯಾಪಾರದವರಿಗೆ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೆವು. ಆಲ್ರೆಡಿ ಉತ್ತರ ಕರ್ನಾಟಕನಾಗ ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಕೆಲಸ ಆಗಿದ್ದಾವೆ. ಈಗ ನಮ್ಮಲ್ಲಿ ಒಂದು 10,000 ಜನ ಕೂಡಿಸಿ ಕೆಪಿಸಿಸಿದೆ ಅಂತ ಕಾಂಗ್ರೆಸ್ ವಿಭಾಗ ಕೆಪಿಸಿಸಿ ವಿಭಾಗಕ್ಕೆ ಒಂದು 10,000 ಜನ ಕೂಡಿಸಿ ನಮ್ಮಲ್ಲಿ ಒಂದು ಭರತ ಸಮಾವೇಶ ಮಾಡ್ಬೇಕಂತ ಮಾಡ್ಯೆವು. ಅದಕ್ಕೆ ನಮ್ಮ ಹುನಗುಂದ ತಾಲೂಕ ಶಾಸಕರು ವಿಜಯಾನಂದ ಕಾಶಪ್ಪನವರು, ಅವ್ರಿಗೆ ಇನ್ನೂ ಕೇಳಿಲ್ಲ ನಾವು. ಕೇಳಿ ಒಂದು ಡೇಟ್ ತಗೊಂಡು ಅವರು ಡೇಟ್ ಪ್ರಕಾರ ಅವರು ನೇತೃತ್ವದಾಗ ಮಾಡ್ಬೇಕಂತ ವಿಚಾರ ಮಾಡೇವು. ಈ ಮುಂದಿನ ದಿನದಲ್ಲಿ ನಾನು, ನಮ್ಮ ರಾಜ್ಯಾಧ್ಯಕ್ಷರು ಸವಿತಾ ಮೇಡಮ್ ಅವರು, ಅವ್ರಿಗೊಂದು ಡೇಟ್ ತೊಗೊಂಡು ಕಸಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು, ಕಾಂಗ್ರೆಸ್ ಅಂದ್ರೆ ನಮ್ಮದು ಸಮುದ್ರ ಇದ್ದಂಗೆ, ಇನ್ನೂ ಜನ ಕೂಡ್ಸ್ಕೇಸಿಂದ ಇನ್ನೂ ನಮ್ಮ ಹುನಗುಂದ ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ನೇ ಬರಲಿ, ನಮ್ಮ ವಿಜಯಾನಂದ ಕಾಶಪ್ಪನವರು ಈ ಯಾವಾಗೂ ಅವ್ರನ್ನ ಕಾಲನ್ ಕಾಲ ಅವರೇ MLA ಆಗಲಿ ಅಂತ ಕಸಿಂದ ನಾವು ದೇವ್ರ ಕಡೆ ಹಾರೈಸಿ ನನ್ನ ಎರಡು ಮಾತ್ರ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.